ಮಳೆಗಾಲ ಮತ್ತೆ ಆರಂಭವಾಗಿದೆ. ಮಳೆ ಕೊಯ್ಲು ಮಾಡುವುದನ್ನ ಮರಿಬೇಡಿ. ನೋಡಿ, ಮಳೆ ಕೊಯ್ಲು ಮಾಡಲಿಕ್ಕೆ ಇಲ್ಲೊಬ್ಬ ರೈತ ಎಂತ ಅದ್ಭುತವಾಗಿರುವಂತ ಒಂದು ಯೋಜನೆಯನ್ನು ನಿರ್ಮಾಣ ಮಾಡಿದ್ದಾನೆ. ತನ್ನ ಬೋರ್ವೆಲ್ ಸುತ್ತಲೂ ಅಂದ್ರೆ ಮೂರು ತ್ರಿಕೋನಾಕಾರದಲ್ಲಿ ಒಂದಿಷ್ಟು ತಾಡ್ಪಾಲ್ಗಳನ್ನ ಕಟ್ಟಿ ಮಳೆ ಬಿದ್ದಾಗ ಆ ತಾಡ್ಪಾಲ್ನಿಂದ ನೀರು ಕೆಳಗೆ ನೇರವಾಗಿ ಒಂದು ಮೂಲೆಯಲ್ಲಿ ಪೈಪ್ ಮೂಲಕ ಬೋರ್ವೆಲ್ ಒಳಗೆ ನೀರು ಹೋಗುವುದನ್ನ ನೋಡ್ತಾರೆ. ಇದನ್ನ ನೀರಿಂಗಿಸುವ ಪ್ರಕ್ರಿಯೆ ಅಂತ ಹೇಳಿ ಕರಿತೀವಿ. ಅಂದ್ರೆ ಜಲ ಮರುಪೂರಣ ಅಂತ ಹೇಳಿ ಕರೀತಾರೆ. ಇದು ಒಂದು ರೀತಿಯ ಮಳೆ ಕೊಯ್ಲು ಅಂತ ಹೇಳ್ಕೋಬೇಕು. ನೀವು ಕೂಡ ಈ ರೀತಿಯ ಮಳೆ ಕೊಯ್ಲನ್ನು ಮಾಡಿ ನೀರನ್ನ ಸಂಗ್ರಹ ಮಾಡಿ ಮತ್ತೆ ನಿಮ್ಮ ಬೋರ್ವೆಲ್ ಬತ್ತಿ ಹೋಗದಂತೆ ನೋಡ್ಕೊಳ್ಳಿಕ್ಕಿರುವಂತ ಒಂದು ಒಳ್ಳೆಯ ಯೋಜನೆ ಅಂತ ಹೇಳ್ಬೋದು. ಈ ರೈತನಿಗೆ ಒಂದು ದೊಡ್ಡ ನಮಸ್ಕಾರ.